ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ನೋಡಿರಿ, ನಾನು ಇವತ್ತು ಅಂಗನವಾಡಿ ಕೊಟ್ಟಿರ್ತಾರಲ್ಲ ರೀ ಮಿಶ್ರಣ ಅಂತಂದು ಹೇಳಿ, ಅದು ಪೌಷ್ಟಿಕಾಂಶ ಅಂತಂದು ಹೇಳಿ ಕೊಟ್ಟಿರ್ತಾರಲ್ಲ ರೀ, ಅದನ್ನು ತೊ ಆ ಹಿಟ್ಟು ತೊಗೊಂಡು ಉಂಡೆ ಮಾಡಾಕತ್ತೇನೆ ರೀ. ನೋಡಿರಿ, ಇದು ಮಾಡೋದು ಇದ್ರೊಳಗೆ ಆಲ್ರೆಡಿ ಎಲ್ಲ ಮಿಶ್ರಣ ಹಾಕಿರ್ತಾರೆ ರೀ, ಎಲ್ಲ ಎಲ್ಲ ಥರ ಹಿಟ್ಟು ಹಾಕಿರ್ತಾರೆ ರೀ. ಆದ್ರೆ ಅದನ್ನು ಮನ್ಯಾಗ ಮಾಡೋದು ಯಾವ ಥರ ಅಂತಂದು ಹೇಳಿ ಮಾಡಿ ತೋರಿಸ್ತೀನಿ ಬರ್ರಿ. ನೋಡಿರಿ, ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಒಂದು ಬಟ್ಲ ಹಿಟ್ಟು ಸಾಣಿಸಿಟ್ಕೊಂಡೀನಿ ನಾನು ಅದನ್ನು. ಈಗ ಒಂದು ನೋಟ ಕೆ ಜಿಯಷ್ಟು ಬೆಲ್ಲ ತೊಗೊಂಡೀನಿ. ಈಗ ಒಂದು ಕಡಾಳಿಗೆ ಕಾಯಕ್ಕಿಟ್ಟು ಅದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕ್ತೀನಿ ರೀ. ತುಪ್ಪ ಹಾಕಿ ಸ್ವಲ್ಪ ಇದನ್ನು ಇಟ್ಟು ಹುರ್ಕೋಬೇಕಾಗತ್ತೆ ರೀ ಅದನ್ನು. ನೋಡಿರಿ, ಒಂದು ಬಟ್ಲ ಹಿಟ್ಟು ತೊಗೊಂಡಿನಲ್ರಿ, ಅದು ತುಪ್ಪ ಕಾದ ನಂತರ ಇದನ್ನು ಹಾಕಿ ಪೂರ್ತಿ ಸಣ್ಣ ಉರಿ ಇಟ್ಟು ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಬೇಕು. ಇದನ್ನು ಒಂದು ಸ್ವಲ್ಪ ಹಿಟ್ಟು ಕೆಂಪಾಗಂಗೆ ಹುರಿಬೇಕು ಇದನ್ನು. ಈ ಥರ ಕೆಂಪಾಗಂಗೆ ಹುರ್ಕೊಂಡದಾಯ್ತು ಈಗ. ಇದೆಲ್ಲ ಸ್ವಲ್ಪ ಗಂಟು ಇರ್ತೈತಲ್ಲ, ಅದೆಲ್ಲ ಪೂರ್ತಿ ಇದು ಮಿಕ್ಸ್ ಆಗ್ಬೇಕು ತುಪ್ಪದೊಳಗೆ. ಈ ಥರ ಕೆಂಪು ಒಂದು ಸ್ವಲ್ಪ ಕೆಂಪಾಗೈತೆ ನೋಡಿರಿ. ಈ ಥರ ಈಗ ತೆಗಿತೀನಿ ರೀ ಇದನ್ನು. ನೋಡಿರಿ, ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಜಜ್ಕೊಂತೀನಿ. ಈಗ ಇದನ್ನು ಹಾಕ್ತೀನಿ ರೀ ಪಾಕ ಮಾಡಿ ರೆಡಿ ಮಾಡೋಕೆ. ಒಂದು ಒಂದು ಕಪ್ ಹಿಟ್ಟಿಗೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕಿದ್ರೆ ಅದು ಬೆಲ್ಲ ಸೀ ಹಿಟ್ಟು ಸೀರ್ತೈತಲ್ಲ, ಹಂಗಾಗಿ ಈಗ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂತೀನಿ ರೀ ಅದಕ್ಕೆ ಪಾಕ ಆಗೋಷ್ಟಷ್ಟು. ನೋಡಿರಿ, ಪಾಕ ರೆಡಿ ಆಗತೈತೆ. ಅದಕ್ಕೀಗ ಶುಂಠಿ ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಅದ್ರೊಳಗೆ ಸ್ವಲ್ಪ ಕುದ್ ಕುದ್ರೆ ಕಂಪಾಗತ್ತೆ ಅಂತೇಳಿ ಈಗ ಪಾಕ ರೆಡಿ ಆಗತ್ತೆ ರೀ. ಈಗ ನೋಡಿರಿ, ಈ ಥರ ಜಸ್ಟ್ ಕುದಿ ಬಂದ್ರೆ ಸಾಕ್ರಿ ಅದನ್ನು. ಎಳ್ಳಿ ಪಾಕ ಅಂತ ಏನು ಬೇಕಾಗಿಲ್ಲ. ಈ ಥರ ನೋಡಿರಿ, ಸ್ವಲ್ಪ ಅಂಟಂಟು ಹಾಕತ್ತಿದ್ರೆ ಸಾಕು. ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ಹಿಟ್ಟು ಹುರಿದಿಟ್ಕೊಂಡಿರ್ತೀನಲ್ರಿ, ಅದನ್ನು ಹಾಕ್ತೀನಿ ನೋಡಿರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಬೇಕ್ರಿ. ನೋಡಿರಿ, ಈ ಅದಕ್ಕೆ ಬಂತು ನೋಡಿರಿ ಇಷ್ಟು ಕಲಸ್ಕೊಂಡಿದ್ದು. ಈಗ ಒಂದು ಗಂಗಳಕ್ಕೆ ಒಂದು ಸ್ವಲ್ಪ ತುಪ್ಪ ಸವರ್ತೇನೆ ರೀ. ತುಪ್ಪ ಸವರಿ ಇದಕ್ಕೆ ಹಾಕ್ತೀನಿ ಈಗ ಇದನ್ನು. ನೋಡಿರಿ, ಒಂದು ಈ ಥರ ಗಂಗಳಕ್ಕೆ ಹಾಕ್ಯಂಡು ಒಂದು ಸ್ವಲ್ಪ ಕೈ ತುಪ್ಪ ಸವರ್ಕೊಂಡು ಈ ಥರ ತಟ್ಟಬೇಕು ರೀ ಇದನ್ನು ತೆಳ್ಳಗೆ. ನೋಡಿರಿ, ತಾಟಿನ ತುಂಬ ಹಿಂಗೆ ಪೂರ್ತಿ ತಟ್ಟಿ ಅಗಲ ಮಾಡ್ಕೋಬೇಕ್ರಿ. ಅಗಲ ಮಾಡಿಕೊಂಡು ಮೇಲೆ ಸ್ವಲ್ಪ ಕೊಬ್ಬರಿ ಸುಸ್ಲನ ಈ ಥರ ಒದರ್ಸ್ಬೇಕು. ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಬೇಕ್ರಿ, ಹಿಡಿತೈತೆ ಅಂದ್ರೆ.
ಅದು ಮಕ್ಕಳಿಗೂ ಒಳ್ಳೇದು ರೀ ಆರೋಗ್ಯಕ್ಕೆ, ಮತ್ತು ಪ್ರೆಗ್ನೆಂಟ್ ಇರ್ತಾರಲ್ಲ ಅವರಿಗೆ ಒಳ್ಳೆಯದು. ಈ ಥರ ಮಾಡಿಕೊಂಡು ಸುಮ್ಮನೆ ಚ ಚೆಲ್ಲಿ ಹಾಳು ಮಾಡೋಕ್ಕಿಂತ ಈ ಥರ ಸ್ವಲ್ಪ ಬೆಲ್ಲ ಹಾಕಿ ಮಾಡಿದ್ರೆ ಮಕ್ಕಳು ತಿಂತವೆ, ಮತ್ತು ದೊಡ್ಡವರು ತಿನ್ಬೋದು ರೀ. ಒಂಥರ ತಂಬಿಟ್ಟು ಆದಾಗುತ್ತೆ ನೋಡಿರಿ ಇದು. ನೋಡಿರಿ, ಕೊಬ್ಬರಿ ಸೂಸಲ ಹಿಂಗೆ ಹಾಕಿ ತಟ್ಟಿ ಒಂದು ಐದರಿಂದ ಒಂದು ಹತ್ತು ನಿಮಿಷ ಆರಾಕಿ ಬಿಡ್ಬೇಕು ರೀ ಇದನ್ನು. ಆಮೇಲೆ ಕೊರಿತೀನಿ ನೋಡಿರಿ. ಈಗ ಆ ರೀತಿ ಇದೀಗ ಇದನ್ನು ಕೊರಿತೀನಿ. ನಮ್ಗೆ ಯಾವ ಸೇಪ್ ಬೇಕು ಆ ಸೇಪ್ದೊಳಗೆ ಕೊರ್ಕೋಬೇಕು ರೀ. ನೋಡ್ರಿ ನೋಡಿರಿ, ನಾನು ಈ ಥರ ಕೊರ್ತೀನಿ ನೋಡಿರಿ. ನೋಡ್ರಿ ಹಿಂಗೆ ಬಂದೈತಿ ನೋಡಿ. ನೋಡಿರಿ, ನಾನು ಸಣ್ಣ ಸಣ್ಣದಾಗಿ ಕರ್ ಕಟ್ ಮಾಡೀನಿ. ಈ ಥರ ನಾವು ಚೌಕಾದ್ರೂ ಮಾಡ್ಕೋಬೋದು, ಈ ಥರ ಆದ್ರೂ ಮಾಡ್ಕೋಬೋದು. ನೋಡಿರಿ, ನಮ್ಮ ಬೇಕ್ರಿ ಒಳಗೆ ಸಿಗ್ತದೆ ಅಲ್ರಿ ಬರ್ಫಿ ಅಂತಂದೇಳಿ, ಅದೇ ಥರ ಟೇಸ್ಟ್ ಇರ್ತೈತೆ ನೋಡಿರಿ. ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಈ ಥರ ಮಾಡಿಕೊಟ್ರೆ ಮಕ್ಕಳು ತಿಂತಾವ್ರಿ, ಭಾರಿ ಮಸ್ತ್ ಇರುತ್ತೆ ನೋಡಿರಿ. ಅದೇ ಇದೇ ನೋಡಲ್ಲ, ಸೂಪರ್ ಇರ್ತೈತಿ ನೋಡಿರಿ. ನಾವು ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ಥರ ಮನೇಲಿ ಹಿಟ್ಟಿತ್ತಂದ್ರೆ ಈ ಥರ ಮಕ್ಳಿಗೆ ಮಾಡಿಕೊಡ್ರಿ, ಒಮ್ಮೆ ಟ್ರೈ ಮಾಡಿ ನೋಡಿರಿ, ಸೂಪರ್ ಇರುತ್ತೆ. ಧನ್ಯವಾದ. ತಿನ್ನು ನೋಡು ಹೆಂಗೈತಿ, ಚಲೋ ಐತಿ ನೋಡಿರಿ. ಮಕ್ಳು ಸ್ವೀಟ್ ತಿನ್ಲಿದ್ರೆ ಈ ಥರ ಮಾಡಿಕೊಡ್ರಿ, ತೆಳುವಾಗಿ ಅಂಗಡಿ ಬೇಕ್ರಿ ಸೈ ಸ್ಟೈಲ್ ಇರ್ತೈತಿ, ಭಾರಿ ಆರೋಗ್ಯಕರವಾಗಿರ್ತೈತೆ ರೀ.